ತಾಲೂಕು ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಮರಣ ಹೊಂದಿದ್ದ ಗರ್ಭಿಣಿಯ ಕುಟುಂಬದವರಿಗೆ ಉದ್ಯೋಗ ನೀಡುವಲ್ಲಿ ಆರೋಗ್ಯ ಇಲಾಖೆ ವಿಫಲವಾಗಿದೆ ಎಂದು ತಾಲೂಕು ಎಸ್ಸಿ ಎಸ್ಟಿ ಸಭೆಯಲ್ಲಿ ಮುಖಂಡರು ಧರಣಿ ನಡೆಸಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಇಂದು ಆಯೋಜಿಸಲಾಗಿದ್ದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಹಿತರಕ್ಷಣಾ ಸಮಿತಿ ಸಭೆಯಲ್ಲಿ ದಲಿತ ಮುಖಂಡರು ಧರಣಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಡಾವಣೆಯ ನಿವಾಸಿಯಾಗಿದ್ದ ನೇತ್ರಾವತಿ ಗರ್ಭಿಣಿಯಾಗಿದ್ದ ಸಂದರ್ಭದಲ್ಲಿ ತಾಲೂಕು ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಮರಣ ಹೊಂದಿದ್ದರು. ಈ ಪ್ರಕರಣದಲ್ಲಿ ನೇತ್ರಾವತಿ ಕುಟುಂಬದವರಿಗೆ ಉದ್ಯೋಗ ನೀಡುವಂತೆ ಹಿಂದಿನ ಸಭೆಯನ್ನು ಬಹಿಷ್ಕರಿಸಲಾಗಿತ್ತು. ಪ್ರಸ್ತುತ ನೇತ್ರಾವತಿಯವರ ತಮ್ಮನಾದ ಮಣಿಕಂಠ ಎಂಬುವವರಿಗೆ ಹೊರಗುತ್ತಿಗೆ ಆಧಾರದಲ್ಲಿ ಕೊಳ್ಳೇಗಾಲದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂತೆ ಆರೋಗ್ಯ ಇಲಾಖೆ ಆದೇಶ ನೀಡಿತ್ತು. ಆದರೆ ಆತನಿಗೆ ಸ್ಕ್ಯಾವೆಂಜರ್ ಕೆಲಸ ನೀಡಲಾಗಿದೆ ಎಂದು ದಲಿತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು.
ಎಷ್ಟು ವ್ಯರ್ಥ ಆಗ್ತಾ ಇದೆ ನಮ್ಮ ಪರಿಶ್ರಮ. ಬಾಬಾ ಸಾಹೇಬರು ನಮ್ಗೆ ಎಜುಕೇಶನ್ ಕೊಟ್ಟರು, ಅಧಿಕಾರಿಗಳು ಇನ್ನೂ ಬಾತ್ರೂಮ್ ತೊಳಿರಿ ಅಂತ ಹೇಳ್ತೀರಲ್ಲ ನಮ್ಮನ್ನ.
ಈಗ ಅದನ್ನ ಇಲ್ಲ,
ಇದಕ್ಕಿಂತ ದೊಡ್ಡ ವ್ಯವಸ್ಥೆ ಇನ್ನೇನ್ ಬೇಕು?
ಈಗ ಡಿ ಎಸ್ ಅವರು ಕೆಲಸನೇ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಇದಕ್ಕೆ ಅವಕಾಶ ಮಾಡ್ಕೊಡಿ, ಧರಣಿನ ಕೈಬಿಟ್ಟು ಮುಂದಿನ ಆಸನದಲ್ಲಿ ಕೂತ್ಕೊಂಡು ಸಭೆ ನಡೆಸೋದಕ್ಕೆ ಅನುವು ಮಾಡ್ಕೊಡಿ.
ನಾವು ಶೆಡ್ಯೂಲ್ ಕಾಸ್ಟ್ ಅಲ್ಲಿ ಹುಟ್ಟೋದೇ ಬಾತ್ರೂಮ್ ತೊಳೆಯೋಕಲ್ವಾ ನಿಮ್ ಪ್ರಕಾರ?
ಇಲ್ಲಪ್ಪ, ರೆಸಲ್ಯೂಷನ್ ಆಗ್ತಾ ಇದೆ.
ಈ ಸಂದರ್ಭದಲ್ಲಿ ಮುಖಂಡರಾದ ಸಿಕೆ ಮಂಜುನಾಥ್ ಮಾತನಾಡಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಚಿದಂಬರ ಅವರು ವ್ಯಕ್ತಿಯ ಜಾತಿಯನ್ನು ನೋಡಿ ಉದ್ಯೋಗವನ್ನು ನೀಡಿದ್ದಾರೆ ಹೊರತು ಆತನ ಅರ್ಹತೆಯನ್ನು ನೋಡಿ ಉದ್ಯೋಗವನ್ನು ನೀಡಿಲ್ಲ. ಈ ಪ್ರಕರಣದಲ್ಲಿ ಸೂಕ್ತ ಉದ್ಯೋಗ ನೀಡುವವರೆಗೆ ಸಭೆಯಲ್ಲಿ ಧರಣಿ ನಡೆಸಲಾಗುವುದು. ಸ್ಥಳಕ್ಕೆ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಆರೋಗ್ಯಾಧಿಕಾರಿ ಬರುವವರೆಗೂ ಧರಣಿ ಮುಂದುವರೆಸಲಾಗುವುದೆಂದು ತಿಳಿಸಿದರು.
ಫೋನ್ ಮಾಡ್ತಾರೆ.
ಸಂಬಂಧ ಸಮಾಜ ಸಭೆ ನಡೆಸಿ ಕೊಡ್ತೀವಿ, ಸಭೆ ಮುಂದುವರಿಸ್ತೀವಿ. ನಿಮ್ ನಿಮ್ ಬಗ್ಗೆ ಥಿಂಕ್ ಇದೆ ನಮಗೆ. ಬಟ್ ಏನು ಅಂತಂದ್ರೆ, ಮಾಧ್ಯಮ ಮಿತ್ರರು ಬಂದಿದ್ದೀರಾ, ಕೂತ್ಕೊಳ್ಳಿ ಸರ್. ಮಾಧ್ಯಮ ಮಿತ್ರರು ಬಂದಿದ್ದೀರಾ, ಎಲ್ಲ ಅಧಿಕಾರಿಗಳು ಬಂದಿದ್ದೀರಾ, ಮೇಲ್ವರ್ಗದ ಅಧಿಕಾರಿ ಇದ್ದೀರಾ, ಪರಿಶಿಷ್ಟ ಜಾತಿ ವರ್ಗದ ಅಧಿಕಾರಿ, ಎಲ್ಲ ಅಧಿಕಾರಿಗಳಿದ್ದೀರಾ. ನಮಗೆ ಹೆಮ್ಮೆ ಇದೆ. ಇದು ಸರಿನಾ? ನಮ್ಮ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಈ ಕೆಲಸ ಮಾಡಿ ಅಂತ ಆರ್ಡರ್ ಕೊಟ್ಟಿರೋದು ಅವ್ನ ಬಾಯಿಲೆ ಬಲೆ ಅವ್ರದ್ದು ಸರಿನಾ ಅಂತ ತಾವೇನೆ ಪ್ರಶ್ನೆ ಮಾಡಿ. ಈ ಮಾಡುವಂತ ಅಧಿಕಾರಿಗಳು ಏನ್ ಕ್ರಮ ತಗೋಬೇಕು ನನ್ನ ಜಿಲ್ಲಾಧಿಕಾರಿಗಳು ಉತ್ತರ ಕೊಡಿ. ನೀವೇ ಪ್ರಶ್ನೆ ಮಾಡ್ರಿ. ನಿಮಗೂ ಮಕ್ಳಿದಾವೆ, ಪಾಪ ತಂದೆ ಇಲ್ಲ ಹುಡುಗರಿಗೆ, ತಾಯಿ ಹ್ಯಾಂಡಿಕ್ಯಾಪ್ಟು, ಮಗನೇ ಹ್ಯಾಂಡಿಕ್ಯಾಪ್ಟು, ಎರಡು ಜೀವ ಹೋಗಿದೆ. ಮಾನವೀಯತೆ ನಾವು ಕೇಳ್ತಾರೆ, ಮಾನವೀಯತೆ. ಅದ್ರ ಜಾತಿ ತಂದು ಮಡಗಿದಾರೆಲ್ಲ ತಗೊಬಂದು ಸ್ಕ್ಯಾವೆಂಜರ್ ಕೆಲಸ ನೋಡ್ರಿ. ಅದು ಕೆಟ್ಟವ್ರು ಸ್ಕ್ಯಾವೆಂಜರ್ ಕೆಲಸ ನಮ್ಗೆ ಹೇಳಲ್ಲ. ಅದು ಅದನ್ನ ಮಾಡಕ್ಕೆ ನಾವು ಇದು ಮಾಡ. ಆದ್ರೆ ತಲಾ ತಲ ಅಂತ ಅದೇ ಕೆಲಸ ಮಾಡ್ಕೊಂಡ್ಬನ್ನಿ ಅಂತ ಹೇಳಿದ್ರೆ ನಮ್ಗೆ ಅವ್ರು ಅವ್ರ ಮಕ್ಕಳೇ ಮಾಡಕ್ ಕೊಡ್ರಿ, ಅವ್ರನ್ನ ಮಾಡ್ದೆ ನೋಡ್ತೀನಿ. ಅವರು ಅವ್ರ ಮಕ್ಕಳ ಹೆಸರು ಇರ್ಬೇಕು, ನಮ್ಮ ಮಕ್ಕಳಿಗೆ ತೊಳಿಬೇಕು. ಇದೇನ್ರಿ ಇದು ದೌರ್ಜನ್ಯ? ನೀವು ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ ದಯಮಾಡಿ. ನೀವು ಅದು ಯಾವುದೇ ಜಾತಿ ಮಕ್ಕಳಾಗಿರ್ಲಿ, ಇದು ಸರಿನಾ? ಮಾನವೀಯತೆ ನೋಡಿ ದಯವಿಟ್ಟು.
ಪಿ ಯು ಸಿ ಓದಿರ್ತಕ್ಕಂಥ ರೀತಿಯಲ್ಲಿ ಅವ್ನಿಗೆ ಅರ್ಹತೆ ತಕ್ಕಂತೆ ನೀವು ಕೆಲಸ ಕೊಟ್ಟರೆ ತಕರಾರಿಲ್ಲ. ಅಥವಾ ಅವ್ನು ಏನು ಓದಿಲ್ಲ ಟಾಯ್ಲೆಟ್ ತೊಳೆಯಕ್ಕೆ ಕೊಡಿ, ನಮ್ದೇನು ತಕರಾರಿಲ್ಲ. ಯಾಕಂದ್ರೆ ನಾವು ತಲತಲಾಂತರದಿಂದ ಅದೇ ವೃತ್ತಿ ಮಾಡ್ಕೊಂಡಿದ್ದೀವಿ. ಆದ್ರೆ ದುರುದ್ದೇಶಪೂರ್ವಕವಾಗಿ ನೀವು ಡಿ ಎಚ್ ಒ ಈ ಜಾತಿ ಬಿಟ್ಟರೆ ಈ ಜಾತಿ ಕೆಲ ಈ ಕೆಲಸನೇ ಮಾಡ್ಬೇಕು ಅನ್ನೋದು ಅವ್ನ ದುರುದ್ದೇಶ. ನಾವು ಇದಕ್ಕೆ ಮಲ ಹೊರಕ ಬಂದೀವಿ, ಈಗಲೂ ಕಕ್ಕಸ್ಕೊಳ್ಳಿ ಅಂತಕ್ಕಂಥ ದುರುದ್ದೇಶ ಡಿ ಎಚ್ ಒ. ಅದಕ್ಕೆ ನೀವು ಅಟ್ರಾಸಿಟಿ ಹಾಕ್ಲೇಬೇಕು ಈ ಸಭೆಯಲ್ಲಿ. ಏಜೆನ್ಸಿ ಮತ್ತು ಆ ಸಂಬಂಧಪಟ್ಟ ಅಧಿಕಾರಿಗಳು ಅಟ್ರಾಸಿಟಿ ಹಾಕ್ಬಿಟ್ಟು ಎದ್ದಳಲ್ಲ, ಡಿ ಸಿ ಅವರೇ ಬರ್ಲಿ. ಈ ಸಭೆಯಲ್ಲಿ ನೀವು ಯಾವ ತಾಲೂಕು ಸಭೆಯಲ್ಲಿ ಅಲ್ಲ, ಜಿಲ್ಲಾ ಮಟ್ಟ ಸಭೆಯಲ್ಲೋ ಯಾವುದೂ ಪ್ರಕರಣದಲ್ಲಿ ಯಾವುದಕ್ಕೂ ನ್ಯಾಯ ಸಿಕ್ಕಿಲ್ಲ ನಮ್ಗೆ. ನಿಮ್ ಸಭೆಯೇ ಅಂತಲ್ಲ, ಜಿಲ್ಲಾಧಿಕಾರಿಗಳ ಸಭೆಗಳು ನಮ್ಗೆ ನ್ಯಾಯ ಸಿಕ್ಕಿಲ್ಲ. ಯಾವ ಸಭೆ ಮಾಡು ನಮ್ ದಲಿತರಿಗೆ ನ್ಯಾಯ ಸಿಕ್ಕಿಲ್ಲ. ಅದರಿಂದ ಈ ಸಭೆಯಲ್ಲಿ ಇದು ಒಂದು ದಾಖಲೆ ಆಗ್ಬೇಕು, ಅಟ್ರಾಸಿಟಿ ಅವನ ಮೇಲೆ ಆಗ್ಲೇಬೇಕು, ಡಿ ಎಚ್ ಮೇಲೆ, ಸಂಸ್ಥೆ ಮೇಲೂ ಆಗ್ಬೇಕು, ಯಾವ್ದು ಔಟ್ಸೋರ್ಸಸ್ ಏಜೆನ್ಸಿ ಏನವನ್ನ ಅವನ ಮೇಲೂ ಆಗ್ಬೇಕು. ಅದು ಆಗೋವರೆಗೂ ನಾವು ಧರಣಿ ಗೆದ್ದಲ್ಲ. ಯಾಕಂದ್ರೆ ನಮ್ಮನ್ನ ಹೊರಗೆ ಹಾಕ್ಬಿಡಿ, ಕೇಸ್ ಹಾಕ್ಬಿಡಿ, ನೀವು ಸಭೆ ಮಾಡ್ಕೊಳ್ಳಿ, ಇಲ್ಲ ಪೊಲೀಸ್ನವ್ರು ಕರೆದು ನಮ್ಗೆ ತಗ್ಗಿಸ್ಬಿಡಿ, ನಮ್ದು ತಕರಾರಿಲ್ಲ. ನಮ್ಮ ಸ್ನೇಹಿತರು ನಮ್ಮ ಬೆಂಬಲವಾಗಿ ಕೂತಾರೆ, ಅವರು ಅವರು ಏನ ಇದಕ್ಕೆ ಇದಿಲ್ಲ, ಅವರು ಅಲ್ಲೇ ಕೂತಾರೆ. ದಯಮಾಡಿ ಅವ್ರು ಡಿ ಸಿ ಅವರು ಬರ್ಲಿ, ಅವರು ಬರ್ಲಿ ಅಷ್ಟೇ.
ಮೊದಲು ಪೊಲೀಸ್ ಇಲಾಖೆ.